ಅಂತ. ಈ ಸಿನಿಮಾದಲ್ಲಿ BO officer act role ಮಾಡಿದೆ ನಾನು. ಇಷ್ಟು ದೊಡ್ಡ ಗಡ್ಡೆ ಇರಲಿಲ್ಲ, ಅದರಲ್ಲಿ ಸ್ವಲ್ಪ ಕ್ಯಾರೆಕ್ಟರ್ ನಂದು ಶಾರ್ಟ್ ಬೀಡಿತ್ತು, ಬಟ್ ಕ್ಲೈಮ್ಯಾಕ್ಸ್ ಅಲ್ಲಿ ಇಷ್ಟು ದೊಡ್ಡ. ಸೊ ನಂದು ಎರಡು ಪೋರ್ಷನ್ ಬರ್ತಾ ಇದೆ ಸಿನಿಮಾದಲ್ಲಿ. ಸಿನಿಮಾ ಚೆನ್ನಾಗಿದೆ. ಸೆಲ್ವಂ ಅವರು ನನ್ನ ಸಿನಿಮಾಗೆ ಆಸ್ ಎ ಡೈರೆಕ್ಟರ್, ಅವ್ರು ಕ್ಯಾಮರಾಮನ್ ಆಗಿ ವರ್ಕ್ ಮಾಡಿದ್ರು. ಸೊ ಅವ್ರ ಆಸ್ ಎ ಡೈರೆಕ್ಷನ್ ಅಲ್ಲಿ ನಾನು ಆಕ್ಟ್ ಮಾಡಿದ್ದೀನಿ. ಎಜುಕೇಶನ್ ಬಗ್ಗೆ ಒಳ್ಳೆ ತೋರಿಸಿದ್ದಾರೆ ಮಾಹಿತಿ. So cinema I think so award ಖಂಡಿತ ಬರುತ್ತೆ. ಜನ ನೋಡಬೇಕು, ಪ್ರೋತ್ಸಾಹಿಸ್ಬೇಕಂತ ಕೇಳ್ತೀನಿ. Thank you.
ನಮಸ್ಕಾರ ಎಲ್ರಿಗೂ. ಅಂದರೆ ಫಸ್ಟ್ ಟೈಮು ನಾನು ಗುರಿ ಸಿನಿಮಾ ನೋಡಿದ್ದು. ಅಂದರೆ ಡಬ್ಬಿಂಗಲ್ಲಿ ನಮ್ಮ ಪೋರ್ಷನ್ಸ್ ಏನಿರುತ್ತೋ ಅದು ನೋಡಿದೆ. ಥ್ರೂಔಟ್ ಸಿನಿಮಾ ನೋಡಿದವಾಗ ಒಂದಷ್ಟು ಕಡೆ ನನಗೆ ಫೀಲ್ ಆಯಿತು. ಯಾಕಂದರೆ ಒಂದು ಹಳ್ಳಿ ಕಡೆಯಿಂದ ಒಂದು ಹಳ್ಳಿ ಜೀವನ, ಅಂದರೆ ನಾನು ಹಳ್ಳಿ ಹುಡುಗನಾಗಿ ಬೆಳೆದು ಬಂದಿರೋದ್ರಿಂದ ಅಲ್ಲಿನ ಸರ್ಕಾರಿ ಶಾಲೆಗಳ ಪರಿಸ್ಥಿತಿ, ಅದ್ರ ಬಗ್ಗೆ ಮಾಡಿರ್ತಕ್ಕಂಥ ಸಿನಿಮಾ ಇದು. ಅದಾಗಿ ಒಂದಷ್ಟು ಹಳ್ಳಿಗಳ ಕಡೆ ಆ ಕುಡ್ತಕ್ಕೆ ಒಳಗಾಗಿ ಒಂದಷ್ಟು ಫ್ಯಾಮಿಲಿಗಳನ್ನ ಕಳ್ಕೊಂಡಿರೋದು, ಅದಕ್ಕೋಸ್ಕರ ಒಂದಷ್ಟು ಅಂದರೆ ಆ ಮಕ್ಕಳ ಭವಿಷ್ಯ ಅದು ಎಷ್ಟು ಹಾಳಾಗುತ್ತೆ ಏನು, ಕುಡಿಯೋದ್ರ ಚಟ ಇರೋರು ಫ್ಯಾಮಿಲಿನಲ್ಲಿ ಆ ಮಕ್ಕಳ ಭವಿಷ್ಯ ಎಷ್ಟು ಮಟ್ಟಿಗೆ ಹಾಳಾಗುತ್ತೆ ಏನು ಅನ್ನೋದ್ರ ಬಗ್ಗೆ, ಆಮೇಲೆ ಒಂದಷ್ಟು ಸಮಾಜದ ಕಳಕಳಿ ಬಗ್ಗೆ ಸಿನಿಮಾ ಮಾಡಿರ್ತಕ್ಕಂಥದ್ದು. ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಸಿನಿಮಾ ಅವರು. ನಾಳೆ ಅಂದರೆ ಸೆಪ್ಟೆಂಬರ್ 12ನೇ ತಾರೀಕು ರಿಲೀಸ್ ಆಗ್ತಿದೆ. ದಯವಿಟ್ಟು ಬನ್ನಿ, ಈ ಸಿನಿಮಾ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ. ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಆಶೀರ್ವಾದ ಎಲ್ಲರ ಮೇಲೂ ಇರಲಿ, ಇಡೀ ತಂಡದ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. Thank you, thank you.
ಎಲ್ಲರಿಗೂ ನಮಸ್ಕಾರ. ಸೊ ಗುರಿ ಪಿಕ್ಚರು ನಾಳೆ 12ನೇ ತಾರೀಕು ರಿಲೀಸ್ ಆಗ್ತಿದೆ. ಒಂದು ಕಂಟೆಂಟ್ನ ನಂಬ್ಕೊಂಡು, ಒಂದು ಕಂಟೆಂಟ್ ಬೇಸ್ ಮೇಲೆ ಒಂದು ಸೋಷಿಯಲ್ ಅವೇರ್ನೆಸ್ ಅಂತ ಒಂದು ಮ್ಯಾಟ್ರ್ ಇಟ್ಕೊಂಡು, ಇಬ್ಬರು ಮಕ್ಕಳನ್ನ ಇಟ್ಕೊಂಡು ಒಂದು ಸಿನಿಮಾ ಮಾಡಿದ್ದೀವಿ. ಇದರಲ್ಲಿ ಹಲವಾರು ದೊಡ್ಡ ದೊಡ್ಡ ಕಲಾವಿದರುಗಳೆಲ್ಲ ಮಾಡಿದ್ದಾರೆ. ಸಿನಿಮಾ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಈಗಲೇ ಪ್ರಿವ್ಯೂ ಶೋ ನೋಡ್ತೀವಿ. ನೋಡಿದವರೆಲ್ಲ ಒಳ್ಳೆ ಪಾಸಿಟಿವ್ ಹೇಳ್ತಿದ್ದಾರೆ. ನೀವು ಜನ ನೋಡ್ಬಿಟ್ಟು ನಮಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. Thank you, ಧನ್ಯವಾದ.
ಮತ್ತು 5.1 ಥಿಯೇಟರ್ ಮಿಕ್ಸ್ ನಾನೇ ಮಾಡಿದ್ದೀನಿ. ಎಂಟೈರ್ ಸೌಂಡ್ ಡಿಪಾರ್ಟ್ಮೆಂಟ್ ಇನ್ಚಾರ್ಜ್ ವಹಿಸ್ಕೊಂಡಿದ್ದೀನಿ. ಗುರಿ ಒಂದು ಚಾಲೆಂಜಿಂಗ್ ಮೂವಿ. ಇಲ್ಲಿ it's not a pure commercial ಅಂತನೂ ಅಲ್ಲದೆ, ಈ ಕಡೆ ತುಂಬ ಆರ್ಟಿಸ್ಟಿಕ್ ಆಗು ಇಲ್ಲದೆ, it's a bridge movie ಆಗಿರೋದು. ಒಂದು ಚಾಲೆಂಜ್ ಎನಿ ಮ್ಯೂಸಿಷಿಯನ್ಸ್ ಆಗಲಿ, ಎನಿ ಮ್ಯೂಸಿಕ್ ಡೈರೆಕ್ಟರ್ಸ್ ಆಗಲಿ, ಎನಿ ಟೆಕ್ನಿಷಿಯನ್ಸ್ಗೆ ಒಂದು ಚಾಲೆಂಜಿಂಗ್ ಜಾಬ್. ಎರಡನ್ನೂ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬೇಕು. ಸೊ ಅದರಿಂದ ನಾವು ಈ ಸಿನಿಮಾಗೆ ನಮ್ಮ ಪ್ರೊಡ್ಯೂಸರ್ಸು, ಡೈರೆಕ್ಟರ್ಸ್ ಎಲ್ಲರೂ ಸಪೋರ್ಟ್ ಮಾಡೋದ್ರಿಂದ ಹೆಚ್ಚು ಅಕೋಸ್ಟಿಕ್ಸ್ ಇನ್ಸ್ಟ್ರುಮೆಂಟ್ಸ್ ಬಳಸಿ ಸಂಗೀತ ಮಾಡೋ ಅವಕಾಶ ಸಿಕ್ತು. ಚಿತ್ರ ಚೆನ್ನಾಗಿ ಬಂದಿದೆ ಅಂತ ಎಲ್ಲರೂ ಒಪಿನಿಯನ್ ಹೇಳ್ತಾ ಇದ್ರು. ಗುರಿ ಗುರಿ ಇಲ್ಲದೆ ಯಾರು ಜೀವನನೇ ಇಲ್ಲ. ಸೊ ಒಳ್ಳೆ ಮೆಸೇಜ್ ಹೇಳಿದ್ದಾರೆ. ಮತ್ತು ಗೌರ್ಮೆಂಟ್ ಸ್ಕೂಲ್ ಬಗ್ಗೆ ಒಂದು ಒಳ್ಳೆ ಮೆಸೇಜ್ ಹೇಳಿದ್ದಾರೆ. ಅಫ್ಕೋರ್ಸ್ ಹೌದು, ಕರೆಕ್ಟ್. ಗೌರ್ಮೆಂಟ್ ಸ್ಕೂಲ್ಗಳು ಮುಚ್ಚೋಗಿರೋ ಸ್ಕೂಲ್ಗಳು ಮತ್ತೆ ಬಂದಾಗ ಮಾತ್ರ ಮುಂದಿನ ಜನ್ರೇಷನ್ ಎಜುಕೇಷನ್ ಸಿಸ್ಟಮ್ ಚೆನ್ನಾಗಿರುತ್ತೆ ಅಂತ ನನ್ನ ಅನಿಸಿಕೆ. ಈ ಚಿತ್ರ ಚೆನ್ನಾಗಿ ಓಡಲಿ ಅಂತ ನೀವೆಲ್ಲರೂ ಹರಸಿ
Okay sir.
Hi, ನಮಸ್ಕಾರ. ನಾನಿವತ್ತು ನೋಡ್ದಂಗೆ ಗುರಿ ಅನ್ನೋ ಒಂದು ಮೂವಿಗೆ ಬಂದಿದ್ದೆ. ಸೊ ಈ ಮೂವಿ ಬಂದ್ಬಿಟ್ಟು ಒಂದು ತುಂಬಾ ಒಂದು I guess education oriented movie ಆಗಿದೆ. ಆ್ಯಂಡ್ ಮಕ್ಕಳಿಗೆ ಹಾಗೆ ಪೇರೆಂಟ್ಸ್ಗೇನು ಒಂದು ಒಳ್ಳೆ ಮಾರಲ್ ಇದೆ ಈ ಮೂವಿನಲ್ಲಿ. ಸೊ ಆ್ಯಂಡ್ ಇಡೀ ತಂಡಕ್ಕೆ ಆಲ್ the best. And ಚಿಕ್ಕ ಮಕ್ಕಳಂತೂ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಹಾಗೆ ನಮ್ಮ ಮಂಜು ಅವರು ಅಷ್ಟೇ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಆ್ಯಂಡ್ ಎಲ್ಲರಿಗೂ ಆಲ್ the best, ಇಡೀ ತಂಡಕ್ಕೆ ಆಲ್ the best. Movie ಚೆನ್ನಾಗಿ ಓಡಲಿ ಆ್ಯಂಡ್ ಸೂಪರ್ ಹಿಟ್ ಆಗಲಿ ಅಂತ.
ಫಸ್ಟ್ ಆಫ್ ಆಲ್, ಗುರಿ ಅನ್ನೋ ಸಿನಿಮಾ ಹೆಸರಿಗೆ ತಕ್ಕನಂಗೆ, ಟೈಟಲಿಗೆ ತಕ್ಕನಾಗೆ ತುಂಬಾ ಚೆನ್ನಾಗಿ ತೆಗೆದಿದ್ದಾರೆ. ಅಂದ್ರೆ ಒಬ್ಬ ಚಿಕ್ಕ ಮಕ್ಳಿಗೂ ಗುರಿ ಅನ್ನೋದಿದ್ರೆ ಎಲ್ಲಿವರೆಗೂ ತಲುಪ್ಬೋದು ಅಂತ. And moreover, media and social media power ಏನು ಅಂತ ಈ ಸಿನಿಮಾದಲ್ಲಿ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. And overall it is a complete mixture of comedy ಆಗಿರ್ಬೋದು, ಅಥವಾ ಬೆಂಗಳೂರಲ್ಲಿ ಹೊಸದಾಗಿ ಬಂದ್ರೆ ಇಲ್ಲಿ ಏನು ಒಂದು ಬೇಸ್ ಇಲ್ಲದೆ ಇರೋರ್ಗೆ ಎಷ್ಟು ಕಷ್ಟ ಬೆಳೆಯೋದಕ್ಕೆ ಅಂತಾನು ತೋರಿಸಿದ್ದಾರೆ. ಆ್ಯಂಡ್ ಪರ್ಸನಲಿ ನನಗೆ ಸಿನಿಮಾ ತುಂಬಾ ಇಷ್ಟ ಆಯ್ತು, ತುಂಬಾ ಕನೆಕ್ಟ್ ಆಯ್ತು. ಸರ್ಕಾರಿ ಶಾಲೆಗಳನ್ನ ನಡೆಸೋದಕ್ಕೆ ಈಗಿನ ಕಾಲದಲ್ಲಿ ಎಷ್ಟು ಕಷ್ಟ ಇದೆ ಅನ್ನೋದನ್ನ ತೋರಿಸಿದ್ದಾರೆ. ಸೊ ಕಷ್ಟನೂ ತೋರಿಸಿದ್ದಾರೆ, ಅದೇ ದೃಢ ನಿರ್ಧಾರ ಇದ್ರೆ ಎಲ್ಲಿವರೆಗೂ ಹೋಗಿ ಏನೆಲ್ಲ ಅಚೀವ್ ಮಾಡ್ಬೋದು ಅನ್ನೋದನ್ನ ತೋರಿಸಿದ್ದಾರೆ. ಆ್ಯಂಡ್ ನನ್ನ ಕಡೆಯಿಂದ ಇಡೀ ಟೀಮ್ಗೆ all the very best wish ಮಾಡೋದಕ್ಕೆ ನಾನು ತುಂಬಾ ಖುಷಿ ಪಡ್ತೀನಿ. ಆ್ಯಂಡ್ ನಿಮ್ಮ ಮೀಡಿಯಾ ಸಹಾಯದಿಂದ ಅವ್ರಿಗೆ ತುಂಬಾ ಒಳ್ಳೇದಾಗ್ಲಿ ಅಂತಾನು ಆಶಿಸ್ತೀನಿ.
ನಿಮ್ಮ ವಾಯ್ಸೇ ಜೋರಾಗೈತೆ, ಮಾತಾಡಿ ಸರ್.
ಗುರಿ ಸಿನಿಮಾ ತುಂಬಾ ಅದ್ಭುತವಾಗಿದೆ, ಎಕ್ಸ್ಟ್ರಾಡಿನರಿ ಸಿನಿಮಾ.
ಹಾಂ.
ಯಾಕಂತ ಹೇಳಿದ್ರೆ ಇವತ್ತು ಕರ್ನಾಟಕದಲ್ಲಿ ಎಷ್ಟು ಸರ್ಕಾರಿ ಶಾಲೆಗಳನ್ನ ಬಾಕ್ಲಾಕಿದಾರೋ ಆ ಶಾಲೆನ ಈ ಸಿನಿಮಾ ಮುಖಾಂತರ ಖಂಡಿತವಾಗ್ಲೂ ರಿಓಪನ್ ಮಾಡಬೇಕು. ಯಾಕಂತ ಹೇಳಿದ್ರೆ ಈ ಸಿನಿಮಾದ ಒಂದು ಒಳ್ಳೆ ಮೆಸೇಜ್ ಇದೆ. ಗುರಿ ಇಲ್ಲದೆ ಗುರು ಇಲ್ಲದೆ ಗುರಿ ಇಟ್ಕೊಂಡು ಮಾಡಿರ್ತಕ್ಕಂಥ ಒಂದು ಒಳ್ಳೆ ಅದ್ಭುತ ಸಿನಿಮಾ. ನನ್ನ ಫ್ಯಾಮಿಲಿ ಫ್ರೆಂಡು, ನನ್ನ ಏನು ಸೆಲ್ವಂ ಅವರು ಒಳ್ಳೆ ಅದ್ಭುತ ಡೈರೆಕ್ಷನ್ ಮಾಡಿದ್ದಾರೆ.
ಎಲ್ರಿಗೂ ನಮಸ್ಕಾರ. ಈಗಲೇ ಗುರಿ ಅನ್ನೋ ಸಿನಿಮಾ ನೋಡ್ಕೊಂಡ್ ಬಂದೆ. ಸೆಲ್ವಂ ಸರ್ ಮಾಡಿರೋದು. ಇವಾಗ ನಾನು ಮಾಡ್ತಿರೋ ಸಿನಿಮಾಗೆ ಅವರೇ ನನ್ನ ಕ್ಯಾಮ್ರಾಮನ್. ಸೊ ಅವರ ಇಬ್ರು ಮಕ್ಕಳಲ್ಲಿ ಅವ್ರದ್ದು ಒಬ್ರು ಮಗು. ಸೊ ಅದು ಕರೆದಿದ್ರು ಅಂತ ನೋಡಕ್ ಬಂದೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ cinema. It's about education. I think ಅದು ತುಂಬ ಇಂಪಾರ್ಟೆಂಟ್ ಇದೆ ಇವತ್ತು. ಅದು ಎಲ್ಲೇ ಇರಲಿ, it is very very important thing. And ಆ ಮಕ್ಕಳು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಮಕ್ಳು ಇಟ್ಕೊಂಡು ಇಡೀ ಸಿನಿಮಾ ಟ್ರಾವೆಲ್ ಮಾಡಿದ್ದಾರೆ ಅವ್ರು ಆ್ಯಕ್ಚುಲಿ ಒಂದು. ಆ್ಯಂಡ್ ಅಚ್ಯುತ್ ಸರ್ ಮಾತಾಡೋದೇ ಬೇಡ, ಅವರು ತುಂಬ ದೊಡ್ಡ ಆ್ಯಕ್ಟರ್ ಅವರು. So it was a very well made movie, and education ಎಷ್ಟು ಇಂಪಾರ್ಟೆಂಟ್ ಅನ್ನೋದು ಈ ಸಿನಿಮಾದಲ್ಲಿ ಗೊತ್ತಾಗತ್ತೆ ನಿಮಗೆ. And all the best, all the very best for the whole team. And movie ನಾಳೆ ರಿಲೀಸ್ ಆಗ್ತಿದೆ, ಸೊ ಎಲ್ಲರೂ ನೋಡಿ ಆಶೀರ್ವಾದ ಮಾಡಿ.
Thank you sir.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಸಲಗ ಸೂರ್ಯಣ್ಣ ಮಾತಾಡ್ತಾ ಇದ್ದೀನಿ. ಈಗಾಗಲೇ ಪಿಕ್ಚರ್ ನೋಡ್ಕೊಂಡ್ ಬಂದೆ. ತುಂಬ ಅದ್ಭುತವಾಗಿ ಮಾಡಿದ್ದಾರೆ ಎಲ್ಲ ಆರ್ಟಿಸ್ಟ್ಗಳು, ಟೆಕ್ನಿಷಿಯನ್ಗಳು. ಎಲ್ರಿಗೂ ಆಲ್ the best. ತುಂಬ ಚೆನ್ನಾಗಿ ಮೂಡ್ ಬಂದೈತೆ. ಇವಾಗ ಎಲ್ಲ ಹಳ್ಳಿ ಕಡೆನೂ ಒಂದು ಸ್ಕೂಲ್ ಬೇಕಾಗೈತೆ. ಇವಾಗ ಎಲ್ಲ ಗೌರ್ಮೆಂಟ್ ಸ್ಕೂಲ್ಗಳಲ್ಲಿ ಯಾರೂ ಹೋಗ್ತಾ ಇಲ್ಲ ಸರಿಯಾಗಿ. ಇವಾಗೆಲ್ಲ ಕಾನ್ವೆಂಟ್ ಸ್ಕೂಲ್ಗಳೆಲ್ಲ ಐತೆ. ಇದು ಒಳ್ಳೆ ಮೆಸೇಜ್ ಐತೆ. ಎಲ್ಲರೂ ಬಂದು ನೋಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಎಲ್ಲ ಅಭಿಮಾನಿಗಳು ಬಂದು, ನಾಳೆ ಅದ್ದೂರಿಯಾಗಿ ರಿಲೀಸ್ ಮಾಡ್ತಾ ಇದ್ದಾರೆ. ಎಲ್ಲ ಅಭಿಮಾನಿಗಳು ಬಂದು ನೋಡಿ ಆಶೀರ್ವಾದ ಮಾಡ್ಬೇಕಂತ ಎಲ್ಲರ ಹತ್ರನೂ ಕೇಳ್ಕೊತಾ ಇದ್ದೀನಿ. ತುಂಬ ಅದ್ಭುತವಾಗಿ ಮೂಡಿದೆ. ಡೈರೆಕ್ಟರ್ಗೂ ಆಲ್ the best, ಎಲ್ಲ ಟೆಕ್ನಿಷಿಯನ್ಗಳಿಗೂ ಎಲ್ರಿಗೂ ಆಲ್ the best ಅಣ್ಣ.